Even after the waxing they should go with the moisturizer ಅಷ್ಟೇ. ನೋಡಿ, breast feeding ಮಾಡೋದು very important to the child, even to the mother. ಮಗು ಜೊತೆ ಬಾಂಡಿಂಗ್ ಚೆನ್ನಾಗಿ ಬೆಳೆಯುತ್ತೆ. ಡ್ರೈನೆಸ್ ಆಗ್ಬೋದು ಸ್ಕಿನ್.
Waxing ಬೆಟರ್ ಅಂತ ಹೇಳಿದ್ರಿ, ಅದರಲ್ಲೂ ಕೂಡ ಡಿಫ್ರೆಂಟ್ ಆದಂತಹ ವ್ಯಾಕ್ಸಿಂಗ್ಗಳಿದೆ. ಸೊ ಅವ್ರ ಸ್ಕಿನ್ಗೆ ಯಾವ ಥರ, ಈಗ ಸ್ವಲ್ಪ ಡ್ರೈ ಸ್ಕಿನ್ ಅವ್ರಿಗೆ ಯಾವ ಥರ ಮ್ಯಾಚ್ ಆಗುತ್ತೆ?
Waxing ಬಂದು ಇವಾಗ ಎಷ್ಟೊಂದು ಬರೀಕಾ ವ್ಯಾಕ್ಸ್, ಚಾಕ್ಲೇಟ್ ವ್ಯಾಕ್ಸ್ ಎಲ್ಲ ಇದೆ ಸಲೂನ್ಸಲ್ಲಿ. ಸೊ ಡ್ರೈ ಸ್ಕಿನ್ ಬರೋರ್ಗೂ ಆ ಥರ ಏನು ಪರ್ಟಿಕ್ಯುಲರ್ ಏನೂ ಇರಲ್ಲ ವ್ಯಾಕ್ಸಿಂಗಲ್ಲಿ. ಯೂಶ್ವಲಿ ಏನಂದರೆ waxing ಮಾಡೋಕ್ಕಿಂತ ಮುಂಚೆ ಮಾಯ್ಶ್ಚರೈಸರ್ ಮಾಡ್ಕೋಬೇಕು. Even after the waxing they should go with the moisturizer ಅಷ್ಟೇ. ಅದು ಮಾಯ್ಶ್ಚರೈಸರ್ ಮಾಡ್ಕೊಳ್ಳೋದು very important in case of dry ಸ್ಕಿನಲ್ಲಿ. Normal ಸ್ಕಿನಲ್ಲಿ ಏನು ಪ್ರಾಬ್ಲಮ್ ಇರಲ್ಲ. ಸೊ ಡ್ರೈ ಸ್ಕಿನಲ್ಲಿ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಎಕ್ಸಿಮಾ ಆಗ್ಬೋದು ಅಥವಾ ರೆಡ್ನೆಸ್ ಆಗುತ್ತೆ, ಇಲ್ಲಾಂದರೆ ಕೆರಟೋಸಿಸ್ ಅಂತ ಒಂದು ಕಂಡೀಷನ್ ಬರುತ್ತೆ, ಅದು ಕೂಡ ಆಗುತ್ತೆ. ಸೊ ಡ್ರೈ ಸ್ಕಿನ್ ಮಾಯ್ಶ್ಚರೈಸರ್ ಮಾಡಿಕೊಂಡ್ರೆ ಏನು ಸೈಡ್ ಎಫೆಕ್ಟ್ಸ್ ಏನಿರಲ್ಲ.
ಓಕೆ, ಈಗ ಮಗುವಿಗೆ ಹೆಚ್ಚು ಕಾಲ ಹಾಲು ಕುಡಿಸಿದ್ರೆ ಸೌಂದರ್ಯ ಹಾಳಾಗತ್ತೆ ಅನ್ನೋದು ಒಂದು ಭಾವನೆ ಬಂದಿದೆ. ಕೆಲವರು ಹಾಲು ಕೊಡೋದೇ ಇಲ್ಲ, ಇದ್ರ ಬಗ್ಗೆ ಏನು ಹೇಳಿ?
ಅದು ವೆರಿ ಮಿಸ್ಕನ್ಸೆಪ್ಷನ್ ಆಗಿಬಿಟ್ಟಿದೆ ಎಲ್ಲರಿಗೂ. ಇವಾಗ ಎಲ್ಲರೂ ಕಾಸ್ಮೆಟಿಕ್ ಕನ್ಸರ್ನ್ಸ್ ಇರ್ತಾರೆ. ಸೊ ಯಾರಿಗೂ ಅಷ್ಟು ಟೈಮ್ ಎಲ್ಲ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅವ್ರಿಗೆಲ್ಲ ಟೈಮ್ ಕೊಡೋಕ್ಕೆ, ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇರಲ್ಲ. ಸೊ ನಮ್ಮದು ಎಲ್ಲ ನೋಡಿದ್ರೆ breast feeding ಮಾಡೋದು very important to the child, even to the mother. It has so many advantages ಕೂಡ ಇದೆ. ತಾಯಿಗೂ ಕೂಡ ಬೆನಿಫಿಟ್ ಆಗುತ್ತೆ, ಇವನ್ ಮಗು ಕೂಡ ಬೆನಿಫಿಟ್ ಆಗುತ್ತೆ. ಸೊ ತಾಯಿಗೆ ಏನು ಬೆನಿಫಿಟ್ ಆಗುತ್ತೆ ಅಂದರೆ, ಸೊ ಅವರಿಗೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಆಗುತ್ತೆ ಒಂದು. ಇನ್ನೊಂದು ಕ್ಯಾನ್ಸರ್ಸ್ ಕಡಿಮೆ, ಪ್ರಿವೆನ್ಷನ್, ಕ್ಯಾನ್ಸರ್ ಅವ್ರಿಗೆ ಅಷ್ಟು ಫ್ರೀಕ್ವೆಂಟಾಗಿ ಬೇಗ ಬರಲ್ಲ. ಈಗ ಒವೇರಿಯನ್ ಕ್ಯಾನ್ಸರ್ ಇರ್ಬೋದು, ಆ ಥರ ಕಡಿಮೆ ಇರುತ್ತೆ. ಆ್ಯಂಡ್ ಈವನ್ ಏನಂತಂದರೆ ಮಗು ಜೊತೆ ಬಾಂಡಿಂಗ್ ಚೆನ್ನಾಗಿ ಬೆಳೆಯುತ್ತೆ. ಸೊ ಮಗು ಕೂಡ ತುಂಬಾ ಬೆನಿಫಿಟ್ ಇದೆ. ಒಂದೇ ಒಂದು ಸ್ವಲ್ಪ ಅಮ್ಮಂಗೆ ಏನು ಎಫೆಕ್ಟ್ ಆಗ್ಬೋದು, ತಾಯಿಗೆ ಏನು ಎಫೆಕ್ಟ್ ಆಗ್ಬೋದು, ಸ್ವಲ್ಪ ಹೈಡ್ರೇಷನ್. ಸೊ ಜಾಸ್ತಿ breast feeding ಮಾಡೋದ್ರಿಂದ ನೀರು ವಾಟರ್ ಜಾಸ್ತಿ ಕೊಡಬೇಕಾಗತ್ತೆ ಮಗುಗೆ breast milk ಮುಖಾಂತರ. ಸ್ವಲ್ಪ ಡ್ರೈನೆಸ್ ಆಗ್ಬೋದು ಸ್ಕಿನ್ನು. ಸೊ ಡ್ರೈನೆಸ್ ಆದಾಗ ಏನಾಗುತ್ತೆ, ಡ್ರೈ ಆಗೋದಾಗ we need to keep moisturizer frequently, hydration ಮಾಡ್ಕೋತಾ ಇರಬೇಕಾಗತ್ತೆ ತಾಯಿ. ಅದೇ ಬಿಟ್ಟು ಸೌಂದರ್ಯ ಎಲ್ಲ ಏನು ಕಡಿಮೆ ಆಗಲ್ಲ ನಮ್ಮ ಪ್ರಕಾರ.
ಓಕೆ.